ಕ್ಯಾನ್ಸಲ್ ಆಗಿ ಸರ್ಕಾರಕ್ಕೆ ವಾಪಸ್ ಹೋಗಿದೆ. ನೀವು ಇ ಅವ್ರನ್ನ, ಚಿಕ್ಕಬಳ್ಳಾಪುರ ಇವನ, ಮಂಚೇನಹಳ್ಳಿ ಇವನ ಕೇಳಿ. ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ. ಅದು ಬೇರೆದೇ ವಿಚಾರ. That is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ, ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ. ಕ್ಯಾನ್ಸಲ್ ಆಗಿ ಸರ್ಕಾರಕ್ಕೆ ವಾಪಸ್ ಹೋಗಿದೆ. ನೀವು ಇ ಅವ್ರನ್ನ, ಚಿಕ್ಕಬಳ್ಳಾಪುರ ಇವನ, ಮಂಚೇನಹಳ್ಳಿ ಇವನ ಕೇಳಿ. ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ. ಅದು ಬೇರೆದೇ ವಿಚಾರ. That is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ, ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ. ಕ್ಯಾನ್ಸಲ್ ಆಗಿ ಸರ್ಕಾರಕ್ಕೆ ವಾಪಸ್ ಹೋಗಿದೆ. ನೀವು ಇ ಅವ್ರನ್ನ, ಚಿಕ್ಕಬಳ್ಳಾಪುರ ಇವನ, ಮಂಚೇನಹಳ್ಳಿ ಇವನ ಕೇಳಿ. ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ. ಅದು ಬೇರೆದೇ ವಿಚಾರ. That is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ, ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ.